ಸೊ ವೀಕ್ಷಕರೇ, welcome back to another video. ಈಗ ನೀವು ನೋಡ್ತಿರ್ಬೋದು ಗೋಲ್ಡ್ ಸುರೇಶ್ ಅವ್ರದ್ದು ಎಲ್ಲ ಕಡೆ ನ್ಯೂಸ್ ಒಂದು ಸ್ಪ್ರೆಡ್ ಆಗ್ತದೆ. ಇನ್ನಿಲ್ಲಿ ಬಿಗ್ ಬಾಸ್ ಮನೆಗೆ ಇವರು ಹನ್ನೆರಡನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ರು. ಹನ್ನೆರಡನೇ ವಾರಕ್ಕೆ ಇವರು ಬಿಗ್ ಬಾಸ್ ಮನೆಯಿಂದ ಈಚೆ ಕೂಡ ಬಂದಿದ್ದಾರೆ. ಆದರೆ ಇವರು ಈಚೆ ಬಂದಿದ್ದು ಏನಕ್ಕೆ, ನಿಜವಾಗ್ಲೂ ಏನು ಪ್ರಾಬ್ಲಮ್ ಆಗಿತ್ತು ಅನ್ನೋದನ್ನ ವಿಡಿಯೋದಲ್ಲಿ ಸಂಪೂರ್ಣವಾದ ಡೀಟೇಲ್ಸ್ನ ನೋಡೋಣ. ಸೊ ವೀಕ್ಷಕರೇ, ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ, ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡ್ ಸುರೇಶ್ ಅವರು ಇದ್ದಾಗ ಎಮರ್ಜೆನ್ಸಿಯಾಗಿ ಕಾಲ್ ಬಂತು ಅಂತಂದ್ಬಿಟ್ಟು ಹೇಳಿದ್ರು. ಆದರೆ ಗೋಲ್ಡ್ ಸುರೇಶ್ ಅವರ ತಂದೆಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಬಂದರು ಅಂತಂದ್ಬಿಟ್ಟು ಇಲ್ಲಿ ಎಲ್ಲ ಕಡೆ ನ್ಯೂಸು ಸ್ಪ್ರೆಡ್ ಆಗಿತ್ತು. ಅದೊಂದು ಪಕ್ಕಾ ಸುಳ್ಳು ಮಾಹಿತಿ. ಆದರೆ ಈಗ ಗೋಲ್ಡ್ ಸುರೇಶ್ ಅವರು ನಿಜವಾಗ್ಲೂ ನಡೆದಿದ್ದು ಏನು ಅಂತಂದ್ಬಿಟ್ಟು ಸ್ವತಃ ಅವರೇ ಹೇಳಿದ್ದಾರೆ. ಸೊ ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಗೋಲ್ಡ್ ಸುರೇಶ್ ಅವರು ಎಂಟ್ರಿ ಕೊಡೋಕ್ಕೂ ಮುಂಚೆ ಅವ್ರದ್ದೆಲ್ಲ ಏನು ಬಿಸ್ನೆಸ್ ಇತ್ತು, ಆ ಬಿಸ್ನೆಸ್ನ ಇಲ್ಲಿ ಅವ್ರ ಹೆಂಡತಿಗೆ ನೋಡ್ಕೊಳ್ಳೋಕ್ಕೆ ಹೇಳಿದ್ರಂತೆ. ಆದರೆ ಇಲ್ಲಿ ಆ ಬಿಸ್ನೆಸ್ನೆಲ್ಲ ಇಲ್ಲಿ ಅವ್ರ ಹೆಂಡತಿ ನೋಡ್ಕೊಳ್ಳೋಕ್ಕೆ ಆಗಿಲ್ಲ. ಇದರಿಂದ ಸಾಕಷ್ಟು ನಷ್ಟ ಆಗಿದೆ. ಅದಕ್ಕೋಸ್ಕರನೇ ಇಲ್ಲಿ ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಅವರು ಹೊರಗೆ ಬಂದಿದ್ದು. ಇನ್ನಿಲ್ಲಿ ಗೋಲ್ಡ್ ಸುರೇಶ್ ಅವರು ಒಂದು ಮಾತು ಕೂಡ ಹೇಳಿದ್ದಾರೆ. ಅದೇನಪ್ಪ ಅಂತಂದರೆ, ಬಿಗ್ ಬಾಸ್ ಮನೆಗೆ ಹೋಗೋಕ್ಕೂ ಮುಂಚೆ ಸುಮಾರು ಅವರು ಎಪ್ಪತ್ತೆಂಟು ಕೆ ಜಿ ತೂಕ ಇದ್ರಂತೆ. ಆದರೆ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಮೇಲೆ ಅರವತ್ತು ಕೆ ಜಿ ಆಗಿದಾರಂತೆ. ಇನ್ನಿಲ್ಲಿ ಅವರು ಅಷ್ಟೊಂದು ಗೋಲ್ಡ್ ಹಾಕೋಕ್ಕೆ ಅವ್ರ ಹತ್ರ ಶಕ್ತಿ ಇಲ್ಲ ಅಂತಂದ್ಬಿಟ್ಟು ಹೇಳಿದ್ದಾರೆ. ಆದರೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ್ರೆ ನೀವು ನೋಡಿರ್ತೀರ, ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಬಂದಾಗ ಇಲ್ಲಿ ಒಂದು ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು, ನೀವು ಗೋಲ್ಡ್ ಹಾಕಿಲ್ಲ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೀರಾ, ಮುದ್ದಾಗಿ ಕಾಣಿಸ್ತೀರಾ ಅಂತಂದ್ಬಿಟ್ಟು ಸುದೀಪ್ ಅವರು ಹೇಳಿದರು. ಅದಕ್ಕೋಸ್ಕರನೇ ಇನ್ಮುಂದೆ ಗೋಲ್ಡ್ನ ಹಾಕಲ್ಲ ಅಂತಂದ್ಬಿಟ್ಟು ಗೋಲ್ಡ್ ಸುರೇಶ್ ಅವರು ಹೇಳಿದ್ದಾರೆ. ಸೊ ವೀಕ್ಷಕರೇ, ಗೋಲ್ಡ್ ಸುರೇಶ್ ಅವರು ಏನಕ್ಕೆ ಹೊರಗೆ ಬಂದರು ಅನ್ನೋ ಊಹಾಪೋಹಗಳಿಗೆ ಈಗ ತೆರೆ ಬಿದ್ದಂತಾಗಿದೆ. ಮತ್ತೆ ಇನ್ಮುಂದೆ ಗೋಲ್ಡ್ ಸುರೇಶ್ ಅವರು ಹೆಚ್ಚಾಗಿ ನಾನು ಗೋಲ್ಡ್ನ ಹಾಕಲ್ಲ ಮೈ ಮೇಲೆ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.